ಸೊ ಹಾಯ್ ಗೈಸ್, ಈ ಬ್ಲಾಗ್ನ ಎರಡನೇ ಏನದು ಪಾರ್ಟಿಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ನಾನು ನಿನ್ನೆ ಬಂದಿದ್ದೆ ಸ್ಯಾಟರ್ಡೆ, ಅವಾಗೆಲ್ಲ ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿತ್ತು. ಸೊ ನನಗೆ ಡಿ ಎಮ್ ಎಲ್ಲ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲೂ ಕೂಡ ಮೆಸೇಜ್ ಮಾಡ್ತಾಯಿದ್ರು, ಏನಂತ, ಬ್ರೋ ದೇವಸ್ಥಾನದೊಳಗಿರೋ ದೇವಿನ ತೋರಿಸ್ರಿ ಬ್ರೋ, ನಾವು ನೋಡಿಲ್ಲ, ಆಮೇಲೆ davanagere ಯಲ್ಲಿ ಈ ಥರ ದೇವಸ್ಥಾನ ಇದೆ ಅಂತಲೂ ನಮಗೆ ಗೊತ್ತಿರಲಿಲ್ಲ, ನಿಮಗೆ ವಿಡಿಯೋ ಮಾಡಿದ್ದಕ್ಕೆ ಸಖತ್ ಖುಷಿ ಆಯಿತು ಅಂತಲೂ ಹೇಳಿದರು. ಸೊ ಬನ್ನಿ, ಇವತ್ತು ನಾನು ಇವತ್ತು ದೇವಸ್ಥಾನ ಓಪನ್ ಇದೆ, ಸೊ ಒಳಗಡೆ ಹೋಗಿ ಇವತ್ತು ಅರ್ಚಕರ ಜೊತೆ ಮಾತಾಡಿಸ್ತೀನಿ, ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಬನ್ನಿ, ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಲ್ಲ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ದೇವಸ್ಥಾನದೊಳಗೆ ಹೋಗೋಣ.
ನನ್ನ ಹೆಸರು ಬಸವರಾಜ್ ಅಂತ. ನಾವು ಸುಮಾರು ಎರಡು ಸಾವಿರದ ಒಂಬತ್ತರಿಂದಲೂ ನಡ್ಕೊತಾ ಇದ್ದೀವಿ. ಭಾಳ ಹೇಳ್ಕೊಂಡದ್ದು ಆಗ್ತತೆ. ಚೌಡೇಶ್ವರಿ ದೇವಿ ಪವಾಡ ಚೌಡೇಶ್ವರಿ ದೇವಿ ಅಂತ ಹೇಳ್ಬೋದು. ಈ ಭಾಗದಲ್ಲಿ ತುಂಬ ಭಕ್ತರನ್ನು ಇಟ್ಕೊಂಡಿರ್ತಕ್ಕಂಥ ದೇವಿ. ಜೊತೆಗೆ ಹೇಳ್ಕೊಂಡಿದ್ದ ಕೆಲಸಗಳಾಗ್ತವೆ. ಮತ್ತು ಹೇಳ್ಕೊಂಡಿದ್ದ ಕೆಲಸಗಳಾದ್ಮೇಲೆ ಬಂದು ಹರಕೆ ಒಪ್ಪಿಸ್ತಾರೆ ಜನ, ಎಲ್ಲರೂ ಒಪ್ಪಿಸ್ತಾರೆ. ಅವ್ರು ಇವ್ರು ಅಂತೇನಿಲ್ಲ, ಆ ದ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅನ್ನುವಂಥದ್ದು ಏನಿಲ್ಲ. ಚೌಡೇಶ್ವರಿ ದೇವಿ ಈ ಭಾಗಕ್ಕೆ ಅಂದರೂ ಹೊರಗಡೆಯಿಂದನೂ ಕೂಡ ಜನ ಬರ್ತಾರೆ. ಈ davanagere ಸುತ್ತಮುತ್ತ ಅಲ್ದೇ ಹೊರಗಡೆಯಿಂದನೂ ಕೂಡ ಜನ ಬರ್ತಾರೆ. ಒಂದು ರೀತಿ ವರ ಚೌಡೇಶ್ವರಿ ಅಂತ ಹೇಳ್ಬೋದೇನೋ ಅನ್ಕೊಂಡೆ.
ದೇವಸ್ಥಾನ ಇದು. ಇಲ್ಲಿ ಏನಪ್ಪ ನಡ್ಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೆಲಸಗಳು. ಭೂತಪ್ಪಜ್ಜಂದು ಹಂಗೆ ಕೆಲಸ, ಇದು ಹಂಗೆ ಕೆಲಸ. ಅಮ್ಮ ಹೂ ಕೊಟ್ರಂತೂ ಖುಷಿನೇ ಇಲ್ಲ, ಬಲ ಕೊಟ್ಟರೆ ಯಾವ ಕಾರಣಕ್ಕೂ ಖುಷಿ ಆಗಲ್ಲ, ಎಡ ಕೊಟ್ಟರೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಆಗಲ್ಲ ಅಂತಂದೆ ಅದು ಅನುಮಾನ ಇಲ್ಲ. ಮತ್ತೆ ಬಲ ಕೊಟ್ರಂತೂ ಯಾವ ಕಾರಣಕ್ಕೂ ತಪ್ಪಲ್ಲ, ಏನೇ ಕೆಲಸ ಇರಲಿ, ಬೇಕಾದ್ದಿರಲಿ ಅದು. ಆಮೇಲೆ ಪೇಷಂಟ್ಗಳು ಯಾರೇ ಇದ್ರೆ ಎಂಥ ಕಾಯಿಲೆ ಡಾಕ್ಟ್ರುಗಳು ಇವಾಗದವು ವಾಸಿ ಆಗಿದಾವೆ ಇಲ್ಲಿ.
ಮಾಟ ಮಂತ್ರದ್ದು
ಅವು ಯಾವ ನಡೆಯಲ್ಲ ಇಲ್ಲಿ, ಮಾಟ ಪಾಠ ಯಾವ ನಡೆಯಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನಾದ್ರೆ ಎಮ್ಮಂದು ಅಜ್ಜಂದು ಇದ್ರ ಮೇಲೆ ಹೋಗ್ಬೇಕು.
ಅಮ್ಮಂದು ಒಳ್ಳೆ ಬಂದ ಭಕ್ತಾದಿಗಳಿಗೆ ಒಳ್ಳೆಯ ಸೌಕರ್ಯ ನೀಡ್ತಾಳೆ. ಯಾವ ಥರದ ಅನ್ಯಾಯ ಆಗದ ರೀತಿ ನೋಡ್ಕೊಂತಾಳೆ. ನಾವು ಸಣ್ಣ ರೀತಿಲಿ ಇಲ್ಲಿ ಎಮ್ಮೆ ಕಾಯ್ತಿದ್ವಿ, ನಮ್ದು ಇದೇ ಊರು, ಇಲ್ಲೇ ಮನೆಗಳು ನಮ್ಮವೆಲ್ಲ. ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಳೆ ಅಮ್ಮ.
ನಿಮಗೆ ಏನಾದರೂ ಆಗಿರೋದು ಪವಾಡ ಆ ಥರ?
ಪವಾಡಗಳು ಭಾಳ ನಡೀತದೆ ಅಮ್ಮ. ನಾವು ನಾವು ಬ ಬ ಪ್ರತಿ ಸರಿ ಬಂದು ಕೈ ಕೈ ಮುಗಿದು ಹೋಗ್ಕೋವಿ. ತೊಂದರೆ ಮನೆ ತೊಂದರೆ ಆದಾಗ ಎಲ್ಲ ನಿವಾರ್ಸ್ಕೊಂಡು ಹೋಗ್ಕಳ.
ಹ್ಞೂ ಹಾಂ, ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ.
ಯಾವುದು ಕಷ್ಟ ನೆರವೇರುತ್ತೆ, ತೊಂದರೆ ಇಲ್ಲ, ಎಲ್ಲ ಭಕ್ತರಿಗೆ ಸಲಹೆ ಹೋಗ್ಕಳ.
ಹಾಂ ಹಾಂ, ಅದೇನಲ್ಲಿ ದೇವಸ್ಥಾನ ಅದು?
ಅಲ್ಲ, ಅದು ಬುದ್ಧಪ್ಪನ ದೇವಸ್ಥಾನ ಅದು. ಇಲ್ಲಿ ಚೊಡೋಗಿ ಮಾಡಿ ಅಲ್ಲಿ ಬುದ್ಧಪ್ಪ ಮಾಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಭಾನು ಭಾನುವಾರ ಗುರುವಾರ ಭಾಳ ಭಕ್ತಿಯಿಂದ ನಡೆಯುವ.
ಹ್ಞೂ
ಅಲ್ಲಿ ಕೋಳಿ ಕೊಯ್ದು ಎಡೆ ಹಾಕಿ ಹರಕೆ ಹರಕೆ ಹೊಡಿ ಎಲ್ಲಿ ಅದು ಅವ್ರ ಹರಕೆಗಳು ತೀರಿಸಿ ಅಂತಾರೆ ಅಲ್ಲಿ.
ಹ್ಞೂ. ಆಮೇಲೆ ಅಲ್ಲೇನೋ ಹೊಡಿತಿದ್ರಲ್ಲ, ಏನದು? ಅದು ಮರ. ಹಾಂ ಹಾಂ ಹಾಂ, ಚೀಟಿ ಬರೆದು ಇಟ್ಟಿರೋದು ಅದು.
ಚಿ ಚೀಟಿ ಬಿಟ್ಟು ಮಳೆ ಇಟ್ಟು ಹೊಡಿತಾರೆ, ಕೆಳಗೆ ಬಿ ಹಾಕ್ತಾರೆ.
ಹಾಂ,
ಬುದ್ಧಪ್ಪನ ಪವಾಡ ಅದು.
ಏನಾದರೂ ಇದೆಲ್ಲ ಅವ್ರದ್ದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದಮೇಲೆ ಇಲ್ಲಿ ಬಂದು ಭೇಟಿ ಸೇವೆ ಮಾಡ್ಕೊಂಡು ಹೋಗ್ತಾರೆ.
ಅವ್ರು ಸೇವೆ ಮಾಡ್ಕೊಂಡು ಹೋಗಾರ. ಅವ್ರ ಮನುಷ್ಯ ಅನ್ಕೊಂಡಿರ್ತಾರೆ, ಅದು ಅಷ್ಟು ಈಡೇರ್ತಪ್ಪ ಅಂದ್ರೆ ಒಳ್ಳೆ ಒಟ್ಟು ಕೆಟ್ಟದ್ದಂತೂ ಆಗಲ್ಲ.
ಹಾಂ ಹಾಂ, ಒಳ್ಳೆಯದು.
ಏನೋ ಕೆ ಯಾರ ಕೆಟ್ಟದ್ದು ಪಟ್ಟದ್ದು ಮಾಡಿದ್ರೆ ಬಗೆಹರಿಸಿ ಒಳ್ಳೇದು ಮಾಡಿಕೊಡ್ತಾಳೆ ನಮಗೆ ಭೂತಪ್ಪ ಚೌಡವ್ವ ಇಲ್ಲಿ ನೆರವೇರ್ತಾರೆ.
ಹಾಂ. ಹ್ಞೂ
ನಮ್ಮ ಹೆಸರು ರೇಖಾ ಅಂತ. ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ. ತುಂಬಾ ಒಳ್ಳೆಯದಾಗಿದೆ, ಬಂದ ಎಲ್ಲ ಜನಕ್ಕೂ ಒಳ್ಳೆಯದಾಗಿದೆ. ಪ್ರತಿಯೊಂದು ಏನೇ ಸಮಸ್ಯೆ ಇದ್ದರೂ ದೇವಿ ಹತ್ರ ಅಪ್ಪಣೆ ಕೇಳ್ತಾರೆ, ಪ್ರಸಾದ ಕೇಳಿ ಅವ್ರಿಗೇನು ಪರಿಹಾರ ಬೇಕೋ ತೊಗೊತಾರೆ.
ಹ್ಞೂ
ತುಂಬ ಚೆನ್ನಾಗಾಗಿದೆ. ಇಲ್ಲಿ ಯಾವ ಮಾಟ ಮಂತ್ರ ಏನೂ ನಡೆಯಲ್ಲ.
ಹ್ಞೂ
ಮಾಟ ಮಂತ್ರ ಮಾಡಿಸಿದ್ದನ್ನು ಹೋಗಿಸ್ತಾಳೆ, ಅಷ್ಟು ಶಕ್ತಿ ಇದೆ ದೇವರಿಗೆ.
ಹ್ಞೂ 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 ಹ್ಞೂ. ಮತ್ತು ಮಕ್ಕಳ ತಾಯಿ ಅಂತ ಕರೀತಾರೆ, ಮಕ್ಕಳಿಲ್ದವ್ರು.
ಹೌದೌದು, ಮಕ್ಕಳಾಗ್ಲ್ದವ್ರಿಗೆ ಮಕ್ಕಳಾಗುತ್ತೆ, ಎಲ್ಲ ಒಳ್ಳೆಯದಾಗಿದೆ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ. ಸೊ ನಿಮಗೂ ಅದು ಅನುಭವ ಆಗೈತಾ?
ಹಾಂ, ಅನುಭವ ಆಗಿದೆ. ನಮ್ಗೆ ಏನೇ ತೊಂದರೆ ಇದ್ದರೂ ಫಸ್ಟ್ ಬರೋದೇ ಇಲ್ಲಿಗೆ. ನಾನು ಏನೇ ಸಮಸ್ಯೆ ಇದ್ದರೂ ಫಸ್ಟ್ ಬರೋದೇ ಇಲ್ಲಿಗೆ.
ಹ್ಞೂ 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 ಹ್ಞೂ. ನೀವು davanagere?
ಹೌದು, ನಾವು davanagere.
davanagere. ನಿಮ್ಮ ಹೆಸರು?
ರೇಖಾ ಅಂತ.
ರೇಖಾ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಇಲ್ಲಿನ ಭಕ್ತಾದಿಗಳು ಕೂಡ ಜೊತೆ ಮಾತಾಡಿಸ್ದೆ, ನಿಮಗೆ ಗೊತ್ತಿದೆ. ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೋದಂದ್ರೂ ಖಂಡಿತ ಅಂತ. ಇದು ಭಾಳ ಜನಕ್ಕೆ ಗೊತ್ತಿಲ್ಲ. ನಮ್ಮ davanagere ಯಲ್ಲಿ ನನಗೆ ನೆನ್ನೆ ಮೆಸೇಜ್ ಮಾಡ್ತಾಯಿದ್ರು, ನಮ್ಮ davanagere ಯಲ್ಲಿ ಇದ್ದರೂ ನಮಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ ಬ್ರೋ, thanks ನೀವು ತೋರಿಸಿದ್ದಕ್ಕೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಶನಿವಾರ ಬಂದಿದ್ದೆ, ಅವಾಗ ದೇವಸ್ಥಾನ ಫುಲ್ ಕ್ಲೋಸ್ ಆಗಿತ್ತು, ನನಗೆ ಗೊತ್ತಿದ್ದಿಲ್ಲ ಟೈಮಿಂಗ್ಸ್ ಎಲ್ಲ. ಸೊ ಅದಕ್ಕೆ ಭಾನುವಾರ ಬಂದುಬಿಟ್ಟು, ಗುರುವಾರ ಭಾನುವಾರ ಭೂತಪ್ಪ ಸ್ವಾಮಿ ಏನಿದಾರಲ್ಲ ಅವ್ರ ವಾರ ಅಂತೆ, ಮಂಗಳವಾರ ಶುಕ್ರವಾರ ಅಮ್ಮನವ್ರ ವಾರ. ಸೊ ಈ ವಾರಗಳಲ್ಲಿ ಯಾವಾಗಲೂ ಓಪನ್ ಇರುತ್ತಂತೆ. ಸೊ ಹಾಗಾಗಿ ನಾನು ಇವತ್ತು ಸಂಡೇ ಬಂದಿದ್ದೀನಿ. ಸೊ ಇವತ್ತು ಜನಗಳು ಬಂದಿದ್ದಾರೆ, ಇನ್ನೂ ಜಾಸ್ತಿ ಜನ ಬರ್ತಾರಂತೆ ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ. ಸೊ ನೋಡೋಣ, ಅವ್ರಿಗೂ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ, ಇನ್ನೊಂದು ಸತಿ ನೆನ್ನೆ ತೋರಿಸಿದ್ದೆ ಭೂತಪ್ಪ ಸ್ವಾಮಿನ, ಇವಾಗ ಇನ್ನೊಂದು ಸತಿ ತೋರಿಸ್ತೀನಿ ಬನ್ನಿ.
ಅಡುಗೆ ಮಾಡ್ತಾರೆ ನಮ್ಮ ನಮ್ಮ ಮನೆಯವ್ರವ್ರು.
ಹ್ಞೂ. ಸೊ ಗೈಸ್, ಇಲ್ಲಿ ಅಡುಗೆನೂ ಕೂಡ ಮಾಡಿಕೊಂಡು ಅಮ್ಮಂಗೆ ಪ್ರಸಾದ ಮಾಡಿ ಇಲ್ಲಿ ತಿನ್ಕೊಂಡು ಹೋಗ್ತಾರೆ. ಇದು ಭೂತಪ್ಪ ಸ್ವಾಮಿ ದೇವಸ್ಥಾನ. ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಹೂ ಬರ್ತಾ ಇಲ್ಲ ನೋಡಿ. ವಾವ್, ನೋಡಿ ಕಲ್ಲು ಬರ್ತಾ ಇಲ್ಲ ಮೇಲೆ.